ಓಂ ಗಂ ಗಣಪತಯೇ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಸಮಸ್ತ ಈ ಸಂಜೆ ಡಿಜಿಟಲ್ ವಾಹಿನಿ ವೀಕ್ಷಕರಿಗೆ ನಾನು ನಿಮ್ಮ ಆಚಾರ್ಯ ಬಾಲಸುಬ್ರಹ್ಮಣ್ಯಂ ಮಾಡುವ ಅನಂತ ಅನಂತ ನಮಸ್ಕಾರಗಳು. ವೀಕ್ಷಕರೇ, ಮಾಸ ಭವಿಷ್ಯ ಒಂದು ವಿಶೇಷವಾಗಿ ಈ ತಿಂಗಳು ಹೇಗಿದೆ ನಮ್ಮ ಕಾರ್ಯಕ್ರಮ, ಇವತ್ತು ನಾವು ಏನು ಈ ತಿಂಗಳಲ್ಲಿ ನಾವು ಏನಾದರೂ ಹೊಸ ಪ್ರಾಜೆಕ್ಟ್ ಇಟ್ಕೋಬೋದು ಅಥವಾ ಈ ತಿಂಗಳಲ್ಲಿ ಒಂದು ಶುಭ ಕಾರ್ಯ ಮಾಡ್ಬೋದು ಮಾಡಬಾರ್ದು ಅನ್ನೋ ಒಂದು ಪ್ರಶ್ನೆ ಸಾಕಷ್ಟು ರಾಶಿಯಲ್ಲಿ ಜನನವಾಗಿರೋರಿಗೆ ಉದ್ಭವ ಆಗಿರ್ತದೆ. ಈ ರೀತಿ ಇದ್ದಾಗ ಸಾಧಾರಣವಾಗಿ ಅವರವರ ರಾಶಿಯಲ್ಲಿ ಯಾವ ಯಾವ ಬದಲಾವಣೆಗಳು ಇರುತ್ತೆ ಅನ್ನೋದನ್ನ ಈ ಮಾಸ ಭವಿಷ್ಯದಲ್ಲಿ ನಾವು ತಿಳಿಸ್ಕೊಳ್ಳುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ನಾವು ಗ್ರಹಗಳ ಒಂದು ಸಂಚಾರವನ್ನು ವೀಕ್ಷಣೆ ಮಾಡಿದಾಗ ರವಿಯು ವೃಷಭ ರಾಶಿ ಹಾಗೂ ಮಿಥುನ ರಾಶಿಯಲ್ಲಿ ಈ ತಿಂಗಳು ಸಂಚಾರ ಮಾಡ್ತಾರೆ. ಅಂದರೆ ಹುಣ್ಣಿಮೆಯ ಮುಂಚೆಯೇ ರವಿ, ಶುಕ್ರ ಹಾಗೂ ಬುಧ ಗ್ರಹಗಳು ವೃಷಭ ಹಾಗೂ ಮಿಥುನ ರಾಶಿಯಲ್ಲಿ ಸಂಚಾರ ಮಾಡುವಂಥ ಒಂದು ಪ್ರಕ್ರಿಯೆ ಇರ್ತದೆ. ನಂತರ ಗುರುವು ವೃಷಭ ರಾಶಿಯಲ್ಲೇ ಸ್ಥಿತನಾಗಿರ್ತಾನೆ. ಕುಜನು ತನ್ನ ಸ್ವಕ್ಷೇತ್ರವಾದಂತಹ ಮೇಷರಾಶಿಯಲ್ಲಿ ಸ್ಥಿತನಾಗಿರ್ತಾನೆ. ಶನಿ ಮಹಾತ್ಮರು ಸಹ ಸ್ವಕ್ಷೇತ್ರವಾದಂತಹ ಕುಂಭರಾಶಿಯಲ್ಲಿ ಸ್ಥಿತವಾಗಿರ್ತಾರೆ. ಇನ್ನು ರಾಹು ಮೀನರಾಶಿಯಲ್ಲಿ, ಕೇತು ಕನ್ಯಾ ರಾಶಿಯಲ್ಲಿ ಸ್ಥಿತವಾಗಿರ್ತದೆ. ಚಂದ್ರನು ತನ್ನ ಸಂಚಾರವನ್ನು ಎಂದಿನಂತೆ ಸಾಗುತ್ತಾ ಹೋಗ್ತಾ ಇರ್ತಾನೆ. ಪ್ರಪ್ರಥಮ ಬಾರಿಗೆ ನಾವು ಪಂಚಾಂಗ ಶ್ರವಣ ಅಂತ ಹೇಳ್ತೀವಿ. ಅಂದರೆ ಈ ಮಾಸ ಯಾವ ಒಂದು ಋತು, ಯಾವ ಒಂದು ಮಾಸ ಆಗಿರುತ್ತೆ ಅನ್ನೋದನ್ನ ನಾವು ಸೂಚಿಸುವಂಥದ್ದು ಈ ಪಂಚಾಂಗ ಶ್ರವಣದ ಒಂದು ನಿಟ್ಟು ಆಗಿರ್ತದೆ. ಶ್ರೀ ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಜ್ಯೇಷ್ಠ ಮಾಸ, ಶುಕ್ಲಪಕ್ಷ ಹಾಗೂ ಕೃಷ್ಣ ಪಕ್ಷ ಎರಡು ಜರುಗುವಂಥದ್ದು. ಇದರಲ್ಲಿ ಅಮಾಸೆ ಆಗಿದ್ದ ಮಾರನೇ ದಿವಸವನ್ನು ನಾವು ಪ್ರತಿಪತ್ ಅಂದರೆ ಪ್ರಥಮ ಅಂತ ಹೇಳ್ತೀವಿ. ಆ ಪ್ರಥಮದಿಂದ ಬರೋ ತಿಂಗಳು ಅಂದರೆ ಅಮಾವಾಸ್ಯೆ ಆಗೋ ತನಕ ಒಂದು ಮಾಸ ಅಂತ ಒಂದು ಪಂಚಾಂಗದಲ್ಲಿ ಉಲ್ಲೇಖ ಆಗಿರುವಂಥದ್ದು. ಈ ಕಾರಣದಿಂದ ಈ ಮಾಸದ ಒಂದು ವಿಶೇಷ ಕಾರ್ಯಕ್ರಮ ಮಾಸ ಭವಿಷ್ಯ. ಎಲ್ಲರಿಗೂ ಸ್ವಾಗತ ಹಾಗೂ ಸುಸ್ವಾಗತ. ಪ್ರಪ್ರಥಮವಾಗಿ ಮೇಷರಾಶಿ. ಮೇಷರಾಶಿಯಲ್ಲಿ ಜನನವಾಗಿರೋರಿಗೆ ಒಂದು ರೀತಿಯಾದಂಥ ಸಂತಸದವಾದಂತಹ ವಾತಾವರಣ ಉದ್ಭವ ಆಗುವಂಥದ್ದು, ಕುಟುಂಬ ವರ್ಗದಲ್ಲಿ ಅತಿ ಹೆಚ್ಚಿನ ಶುಭ ವರ್ಗಗಳು, ಶುಭ ಫಲಗಳನ್ನು ಕಾಣುವಂಥದ್ದು, ಏನೋ ಒಂದು ಶುಭ ಕಾರ್ಯಗಳಿಗೆ ಚಾಲನೆ ಕೊಡುವಂಥದ್ದು, ಸೈಟು ಅಥವಾ ಹೊಸ ಮನೆ ತಗೊಳ್ಳುವಂಥದ್ದಾಗಿರ್ಬೋದು, ಗೃಹ ಪ್ರವೇಶಗಳಾಗಿರ್ಬೋದು, ಅಥವಾ ನಿಮ್ಮ ಒಂದು ಕೆಲಸ ಕಾರ್ಯಗಳಲ್ಲಿ ಹೊಸದಾಗಿ ಏನಾದರೂ ಯೋಜನೆಗಳು ಹಾಕ್ಕೊಂಡಿದ್ರೆ ಖಂಡಿತವಾಗ್ಲೂ ಅದ್ಭುತವಾದಂಥ ಮಾಸವನ್ನು ನೀವು ಕಾಣ್ಬೋದು. ಅದರ ಒಟ್ಟಿಗೂ ಗುರು ತನ್ನ ಒಂದು ಬಲವನ್ನು ಮೇಷರಾಶಿಗೆ ಅತಿ ಹೆಚ್ಚಿನ ಫಲವನ್ನು ಕೊಡ್ತಾ ಇರೋದ್ರಿಂದ ಮೇಷರಾಶಿಯವರು ಗುರುಬಲದಿಂದ ಯಾವ ಒಂದು ಶುಭ ಕಾರ್ಯಗಳಾಗಿದ್ರೂ ಮಾಡ್ಬೇಕಂದ್ಕೊಂಡಿದ್ರು ಸಹ ಆ ಶುಭ ಕಾರ್ಯಗಳಿಗೆ ಅತಿ ಹೆಚ್ಚಿನ ಶುಭ ಫಲವೂ ಸಹ ದೊರಕುವಂಥ ಸಾಧ್ಯತೆ ಇರ್ತದೆ. ಹದಿನೈದನೇ ತಾರೀಕು ನಂತರ ಅದ್ಭುತವಾದಂತಹ ಮಾಸವನ್ನು ಖಂಡಿತ ನೀವು ನಿರೀಕ್ಷಿಸ್ಬೋದು. ಇನ್ನು ಮಾತಿನ ವಿಚಾರದಲ್ಲಿ ಸ್ವಲ್ಪ ಯೋಚಿಸಿ ಮಾತನಾಡಿದರೆ ಖಂಡಿತ ನಿಮ್ಮ ಕೆಲಸ ಕಾರ್ಯಗಳು ಸಂಪೂರ್ಣವಾದಂಥ ಯಶಸ್ಸಿನ ಹಾದಿಯನ್ನು ನೀವು ಖಂಡಿತ ಕಾಣಬಹುದು. ನಿದ್ರಾಹೀನತೆಯನ್ನು ಒಂದು ಒಂದು ಸೂಚಿಸ್ತಾ ಇದೆ. ಆ ಕಾರಣದಿಂದ ರಾತ್ರಿ ಮಲಗುವ ವೇಳೆ ಆ ಪರಮಾತ್ಮ ಈಶ್ವರನ ಒಂದು ಸ್ಮರಣೆ ಮಾಡ್ತಾ ನೀವು ಮಲಗಿದ್ದೇ ಆದರೆ ಖಂಡಿತವಾಗ್ಲೂ ಎಲ್ಲ ರೀತಿಯಾದಂತಹ ಶುಭ ಒಂದು ಕಾರ್ಯಕ್ರಮಗಳು ನೀವು ಮಾಡಿಕೊಂಡು ನಿಮ್ಮ ಜೀವನವನ್ನು ಸಾಗಿಸ್ಬೋದು. ಈ ರಾಶಿಯಲ್ಲಿ ಜನನವಾಗಿರೋರಿಗೆ ಆ ಪರಮಾತ್ಮ ಅನುಗ್ರಹ ಸದಾ ಇರಲಿ ಅಂತ ನಾನು ದೇವರಲ್ಲಿ ಬೇಡ್ಕೊತೀನಿ. ನೀವು ಸಹ ಬೇಡ್ಕೊಂಡು ಎಲ್ಲ ರೀತಿಯಾದಂಥ ಸಮೃದ್ಧಿಯಾದಂತಹ ಜೀವನವನ್ನು ಸಾಗಿಸ್ಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ.